ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಇವತ್ತು ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನದ ವಿಡಿಯೋ ಆಗಿರುತ್ತೆ. ಇವತ್ತು ವಿಶೇಷವಾಗಿ ಕಾರ್ತಿಕ ಹುಣ್ಣಿಮೆ, ಕಾರ್ತಿಕ ಮಾಸದಲ್ಲಿ ಬರುವಂತಹ ಹುಣ್ಣಿಮೆ ವಿಶೇಷ ಯಾಕೆ ಅಂತ ಅಂದರೆ, ಇದು ಶಿವನಿಗೂ ಪ್ರಿಯವಾದಂತಹ ಮಾಸ, ಹಾಗೆಯೇ ಶ್ರೀನಿವಾಸನಿಗೂ ಶ್ರೇಷ್ಠವಾದಂತಹ ದಿನ. ಯಾರೆಲ್ಲ ದೀಪ ಹಚ್ಚಿ ಮನೆಯಲ್ಲಿ ಪೂಜೆಯನ್ನು ಮಾಡಿ, ಹಾಗೆಯೇ ರಾಗಿ ಮರದ ಕೆಳಗೆ ಅಥವಾ ಈಶ್ವರನ ಗುಡಿಯಲ್ಲಿ ಎಲ್ಲೇ ಮಾಡಿದರೂ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಆದರೆ ತೊಂದರೆಗಿಂತ ಪುಣ್ಯ ಜಾಸ್ತಿ ಅಂತ ಹೇಳಬಹುದು. ಯಾಕೆ ಅಂತಂದರೆ ಹರಿ ಮತ್ತು ಹರ ಇಬ್ಬರಿಗೂ ಪ್ರಿಯವಾದಂತಹ ಒಂದು ವಿಶೇಷ ದಿನ ಅಂದರೆ ಅದು ಈ ಕಾರ್ತಿಕ ಹುಣ್ಣಿಮೆ. ಇವತ್ತಿನ ದಿನದಲ್ಲಿ ಆ ಲಕ್ಷ್ಮೀನಾರಾಯಣರ ಒಂದು ಪವರ್ಫುಲ್ ಆದಂತಹ ಒಂದು ಪಾಸಿಟಿವ್ ವೈಬ್ ಏನಿರುತ್ತೆ ಅದು ರಾಗಿ ಮರದ ಎಲೆಗಳ ಮೇಲೆ ಬಿದ್ದಿರುತ್ತೆ. ಸೊ ಅದಕ್ಕೇ ಬೆಳಗ್ಗೆ ಎದ್ದ ತಕ್ಷಣ ಹುಣ್ಣಿಮೆ ದಿನ ರಾಗಿ ಮರದ ಕೆಳಗಡೆ ದೀಪ ಹಚ್ತಾರೆ, ಪೂಜೆ ಮಾಡ್ತಾರೆ. ಸೊ ಹೀಗೆ.
ಇವತ್ತು ನಾನು ಯಾವ ರೀತಿ ಪೂಜೆ ಮಾಡ್ತಾ ಇದ್ದೀನಿ ತಿಳ್ಕೊಬೇಕು ಅಂತ ಅಂದರೆ ನೀವು ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಲೇಬೇಕು. ಇದು ಬರೀ ಪ್ರಿಪ್ರೇಷನ್ ವಿಡಿಯೋ ಅಷ್ಟೇನೆ. ಸೊ ನಾಳೆ ಬರುವಂತಹ ವಿಡಿಯೋದಲ್ಲಿ ನಿಮಗೆ ಪೂಜೆ ಎಲ್ಲ ಹೇಗಾಯಿತು, 365 ದಿನಗಳ ಕಾಲ ನಾವು ಪೂಜೆ ಮಾಡದೇ ಇದ್ರೂ ಇವತ್ತೊಂದಿನ ಪೂಜೆ ಮಾಡಿದ್ರೂ ಆ 350 ದಿನಗಳ ಒಂದು ಪುಣ್ಯ ಏನಿದೆ ಅದು ಈ ಒಂದು ದಿನಕ್ಕೆ ಸೀಮಿತ ಆ್ಯಂಡ್ ವಿಶೇಷ ಅಂತ ಹೇಳಬಹುದು. ಆ್ಯಂಡ್ ಹರಿಹರ ಎಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ನಾನು ಸಹ ಬೇಡ್ಕೊತೀನಿ. ಆ್ಯಂಡ್ ಇವತ್ತು ನಾನಿಲ್ಲಿ ಸಿಹಿ ಪೊಂಗಲನ್ನು ಮಾಡ್ತಾ ಇದ್ದೀನಿ ಪ್ರಸಾದಕ್ಕೆ ಅಂತ ಹೇಳಿ. ಹೇಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ನೀವು ಡೀಟೇಲ್ ಆಗಿನೂ ಸಹ ನೋಡ್ಕೋಬಹುದು. ಸೊ ಯಾಕೆ ನೀವು ಇಲ್ಲಿ ಕಲರ್ ಕಮ್ಮಿ ಆಗಿದೆ ಅಂತ ನೀವು ಕೇಳಬಹುದು. ನಮ್ಮನೇಲಿ ಸ್ವೀಟ್ ಅಷ್ಟು ಇಷ್ಟಪಡೋದಿಲ್ಲ. ಸೊ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಕರಗಿಸಿ ಅದನ್ನು ಶೋಧಿಸ್ಕೊಂಡು ನೋಡಿದ್ರಲ್ಲ, ಬೆಲ್ಲನ ಹಾಗೆ ಹಾಕ್ತಾಯಿದ್ರ ನೀವು, ಆ ಥರ ಮಾಡಿದ್ರೆ ತಪ್ಪು. ಎಷ್ಟು ಗಲೀಜಿತ್ತು ಅಂತ ನೀವೇ ನೋಡಿದ್ರಿ ತಾನೇ. ನಿಜ ಎಷ್ಟೊಂದು ಜನ ಹಾಗೆ ಹಾಕ್ತಾರೆ, ದಯವಿಟ್ಟು ಹಂಗೆ ಹಾಕ್ಬಿಡಿ ಗೈಸ್. ಈ ಥರ ಶೋಧಿಸಿ ಹಾಕಿ. ಈಗ ಕೊನೆಯಲ್ಲಿ ನಾವು ತುಪ್ಪದಲ್ಲಿ ಹುರಿದಿರುವಂತಹ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಇರಲಿಲ್ಲ, ಸೊ ಹಾಗಾಗಿ ಬಾದಾಮಿ ಗೋಡಂಬಿಯನ್ನು ತುಪ್ಪದಲ್ಲಿ ಹುರಿದು ನಾನೀಗ ಪೊಂಗಲ್ಗೆ ಹಾಕ್ತಾಯಿದ್ದೀನಿ. ಸೊ ಇನ್ನು ಟಿಫನ್ಗೆ ಏನು ಮಾಡಿದ್ರಿ ಅಕ್ಕ ಅಂತ ನೀವು ಕೇಳಬಹುದು. ಇವತ್ತು ಟಿಫನ್ಗೆ ನಾನು ಟೊಮೊಟೊ ಗೊಜ್ಜು ಮಾಡಿ ದೋಸೆ ಮಾಡಿದ್ದೆ, ನೀವು ನೋಡೇ ಇರ್ತೀರಾ ಸ್ಟಾರ್ಟಿಂಗ್ ವೀಡಿಯೋದಲ್ಲಿ. ಆ್ಯಂಡ್ ಬೆಳಗ್ಗಿನ ಜಾವ ಅಕ್ಕ ಹಾಗೇ ವಿಡಿಯೋ ಅಪ್ಲೋಡ್ ಮಾಡಿ ಅಂತ ತುಂಬ ಜನ ಕೇಳಿದರೆ, ಯಾಕಂದರೆ ನಿಶಬ್ದತೆ ಇರುತ್ತೆ, ಒಂದು ರೀತಿ ಪಾಸಿಟಿವ್ ವೈಬ್ಸ್ ಅಂತ ಅನಿಸುತ್ತೆ. ಸೊ ಡೆಫಿನೆಟ್ಲಿ ನಾನು ಆದಷ್ಟು ಇನ್ಮೇಲೆ ಅದೇ ಥರ ವೀಡಿಯೋನ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಪೊಂಗಲ್ ರೆಡಿ ಆಯಿತು. ಅದನ್ನು ಸೈಡಿಗಿಟ್ಟು ಈಗ ಸ್ವಲ್ಪ ಹಸ್ಬೆಂಡ್ಗೆ ಹೇಳಿದ್ದೆ ನಾನು, ಸಾಯಂಕಾಲ ದೀಪಾರಾಧನೆ ಮಾಡಬೇಕಲ್ಲ, ದೇವಸ್ಥಾನದ ಹತ್ರ ಹೋಗಬೇಕು. ಸೊ ಅದಕ್ಕೇ ನನಗೆ ಕೆಲವೊಂದು ಐಟಮ್ಗಳೆಲ್ಲ ಬೇಕಾಗಿತ್ತು. ಸೊ ಅದನ್ನೆಲ್ಲ ತರಿಸ್ಕೊಂಡಿದ್ದೆ. ಆಮೇಲೆ ನನಗೆ ಗೊತ್ತಿಲ್ದಿರನೇ ಎಳ್ನೀರನ್ನು ತಂದಿದ್ದಾರೆ. ನನಗೆ ಈ ನಡುವೆ ಸ್ವಲ್ಪ ಸುಸ್ತು ಜಾಸ್ತಿ ಆಗ್ತಾಯಿದೆ, ಟೆನ್ಷನ್ಸ್ ಎಲ್ಲ ಹಾಗೆ. ಸೊ ಹಾಗಾಗಿ ನೀನು ಎಳ್ನೀರು ಕುಡಿಯಮ್ಮ ಅಂತ ಹೇಳಿ ಪಾಪ ಅದನ್ನು ತಂದು ಕೊಟ್ಟರು. ಅದಾದಮೇಲೆ ಗಾಯ್ಸ್, ಹೂವು ನಿಜ ಹೇಳ್ತೀನಿ, ಇಷ್ಟು ಹೂವಕ್ಕೆ ನಾವು ಎಷ್ಟು ಕೊಟ್ಟಿರ್ಬೋದು ಜಸ್ಟ್ ಗೆಸ್ ಮಾಡಿ, ಓಕೆನಾ? ಗೆಸ್ ಮಾಡಿ ಕಮೆಂಟ್ ಮಾಡಿ, ನಾನು ಕೊನೆಯಲ್ಲಿ ಹೇಳ್ತೀನಿ. ಸೊ ಇನ್ನು ಸ್ವಲ್ಪ ಐಟಮ್ಸ್ಗಳು ಮನೆಗೆ ಏನೇನು ಬೇಕು ಅದು ಲಿಟ್ಲ್ ಬಿಟ್ ಸ್ವಲ್ಪ ಸ್ವಲ್ಪ ಅದೆಲ್ಲನೂ ತರಿಸಿದ್ದೆ. ಆಮೇಲೆ ತುಪ್ಪದ ದೀಪ ಮಾಡೋದು ಹೇಗೆ, ನೀವು ಹೇಗೆ ಮಾಡ್ತೀರಕ್ಕ ತಿಳಿಸ್ಕೊಡಿ ಅಂತ ತುಂಬ ಜನ. ಸೊ ಅದನ್ನೂ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ನೋಡಿ. ತುಪ್ಪದ ದೀಪನ ಇದೇ ಥರನೇ ತಯಾರಿಸ್ಕೋಬೇಕು. ಬೇರೆಯವ್ರಿಗೆಲ್ಲ ಹೆಂಗೋ ನಂಗೆ ಗೊತ್ತಿಲ್ಲ, ಬಟ್ ನಾನು ಯಾವಾಗ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ನೋ, ಕಲಿಯೋಕ್ಕೆ ಶುರು ಮಾಡಿದ್ನೋ ಅವತ್ತಿಂದ ಇವತ್ತಿನವರೆಗೂ ನಾನು ಅದೇ ಥರ ತುಪ್ಪದ ದೀಪ ಮಾಡ್ತಾಯಿದ್ದೀನಿ. ಅದನ್ನು ಸ್ಟೋರ್ ಮಾಡಿನೂ ಸಹ ನಾವು ಇಟ್ಕೋಬಹುದು. ಸೊ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡಿದ್ದೀನಿ, ಕೊನೆವರೆಗೂ ವಿಡಿಯೋನ ನೋಡಿ. ಇನ್ನು ಸಾಯಂಕಾಲ ಸಾಂಬ್ರಾಣಿ ಹಾಕಬೇಕು, ಮನೆಗೆ ದೃಷ್ಟಿ ತೆಗಿಬೇಕು, ಒಂದು ವಿಶೇಷ ಪರಿಹಾರನೂ ಇದೆ. ಸೊ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆದರೆ ಶೇರ್ ಮಾಡ್ತೀನಿ, ಇಲ್ಲ ಅದು ಸಪ್ರೇಟ್ ವೀಡಿಯೋನ ಶೇರ್ ಮಾಡ್ತೀನಿ. ಬಟ್ ಈ ಒಂದು ಹುಣ್ಣಿಮೆಯಲ್ಲಿ ನಿಮ್ಗೆ ಆಗಲಿಲ್ಲ ಅಂದರೂ ನೆಕ್ಸ್ಟ್ ಅಮಾವಾಸ್ಯೆ ಬರುತ್ತಲ್ಲ, ಅಮಾವಾಸ್ಯೆಗಾದರೂ ಮನೆಗೆ ದೃಷ್ಟಿಯನ್ನು ತಗೊಳ್ಳಿ, ಓಕೆನಾ? ಸೊ ಈಗ ಕೆಲವೊಂದು ತರಕಾರಿ ಆಗಿರಬಹುದು, ಬಾದಾಮಿ ಎಲ್ಲನೂ ಇರಲಿಲ್ಲ, ಸೊ ಹಾಗಾಗಿ ತರಿಸ್ದೆ. ಆಮೇಲೆ ಮಣ್ಣಿನ ದೀಪನೂ ಅಷ್ಟೇ ಗೈಸ್, ತಗೊಂಡು ಬಂದಮೇಲೆ ನೀಟಾಗಿ ತೊಳೆದು ಆಚೆ ಬಿಸಿಲಿಗೆ, ಅಂದರೆ 1ರಿಂದ 2 ಅವರ್ ಬಿಸಿಲಲ್ಲಿ, ಅಂದರೆ ಫುಲ್ ಬಿಸಿಲಲ್ಲ, ಎಳೆ ಬಿಸಿಲು ಅಂತೀವಲ್ಲ, ಅದರಲ್ಲಿ ನೀರೆಲ್ಲ ಡ್ರೈ ಆಗಬೇಕು. ಸೊ ತಂದ ತಕ್ಷಣ ಹಾಗೆ ಒರೆಸಿ ಇಡಬೇಡಿ, ನೀಟಾಗಿ ತೊಳೆದು ಒಂದು ಬಕೆಟಲ್ಲಿ ನೆನೆ ಇಟ್ಟು ಅದಾದಮೇಲೆ ತೊಗೋಬೇಕು. ಸೊ ಇಲ್ಲಿ ನಾನು ಕಳಶಕ್ಕೆ ಎಲೆನೂ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ಪೂಜೆಗೆ ತೆಂಗಿನಕಾಯಿ ಆಗಿರಬಹುದು, ಹೂವು ಆಗಿರಬಹುದು, ದೀಪಗಳು ತೊಳೆದು ನೆನೆ ಇಟ್ಟು ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಈಗ ತುಪ್ಪದ ಬತ್ತಿಗಳನ್ನು ಹೇಗೆ ನಾನು ಮಾಡ್ಕೋತೀನಿ ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ತುಪ್ಪವನ್ನು ಬಿಸಿ ಮಾಡ್ಕೋಬೇಕಾಗತ್ತೆ ಸ್ವಲ್ಪ. ಸೊ ಅದು ಕರಗಿದ್ರೇ, ಕರಗಿದ ತಕ್ಷಣ ಬಿಸಿ ಬಿಸಿ ಅಂತೂ ಹುಯ್ಯೋಕ್ಕೆ ಹೋಗಬೇಡಿ. ತುಪ್ಪನ ಕರಗಿಸಿ ಒಂದು 10 ನಿಮಿಷ ನೀವು ಕೈ ಇಟ್ಟರೆ ಅಷ್ಟು ಬಿಸಿ ಇರಬಾರ್ದು, ಓಕೆ? ಉಗುರು ಬೆಚ್ಚಗಿದ್ರೂ ಪರವಾಗಿಲ್ಲ, ತಣ್ಣಗಾದರೂ ಪರವಾಗಿಲ್ಲ, ಬಿಸಿ ಇರಬಾರ್ದು, ಓಕೆನಾ? ತುಪ್ಪನ ಕಾಯಿಸ್ಕೊಂಡು ಅದು ತಣ್ಣಗಾಗಕ್ಕೆ ಬಿಡಿ. ಅದಾದಮೇಲೆ ಒಂದು ಬಟ್ಲನ್ನು ತಗೊಂಡು ನಾನೀಗ 365 ಬತ್ತಿಗಳುಳ್ಳುವಂತಹ ಕಾರ್ತಿಕ ದೀಪವನ್ನು ಹುಣ್ಣಿಮೆ ದಿನ ಹಚ್ತಾ ಇದ್ದೀನಿ. ಅದ್ರ ಜೊತೆಗೆ ನನಗೆ ಮನೆಗೆ ಬೇಕಲ್ಲ ಏಕಾರತಿ ಮಾಡೋಕ್ಕೆ, ಆಮೇಲೆ ತುಪ್ಪದ ಆರತಿ ಮಾಡೋಕ್ಕೆ, ಇವಕ್ಕೆ ಎಲ್ಲದಕ್ಕೂ ಅದಕ್ಕೊಂದು ಸ್ವಲ್ಪ ಏಕಾರ್ತಿಗಳನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಆ ಬತ್ತಿಗಳನ್ನು ಸಹ ನಾನಿಲ್ಲಿ ನೆನೆಸ್ಕೋತಾ ಇದ್ದೀನಿ. ಹೇಗೆ ನೆನೆಸ್ಕೋತೀನಿ ಅದನ್ನೂ ಶೇರ್ ಮಾಡ್ತೀನಿ. ಏನೂ ಇಲ್ಲ, ಒಂದು ಬಾಕ್ಸಲ್ಲಿ ತುಪ್ಪನ ಕಾಯಿಸಿ ಸ್ವಲ್ಪ ಹಾರಕ್ಕೆ ಬಿಡಬೇಕು. ಇದು ನಿಮಗೆ ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಕೆಲವೊಬ್ರಿಗೆ ಏನಂದರೆ ಬಿಸಿ ಬಿಸಿ ತುಪ್ಪನ ತೊಗೊಂಡೋಗಿ ಕಾಟನ್ ಮೇಲೆ ಹಾಕ್ತೀರಾ, ಮತ್ತದು ನೀವು ಹಚ್ಚಬೇಕಾದ್ರೆ ಜಾಸ್ತಿ ಹೊತ್ತು ಉರಿಯೋದಿಲ್ಲ. ಸೊ ನೀವೆಷ್ಟು ತಣ್ಣಗಾದ್ಮೇಲೆ ನೀವು ದೀಪಕ್ಕೆ ಅಂದರೆ ಬತ್ತಿಗಳ ಮೇಲೆ ನೀವು ತುಪ್ಪವನ್ನು ಹಾಕ್ತಿರೋ ಜಾಸ್ತಿ ಅಂದರೆ ತುಂಬ ಟೈಮ್ವರೆಗೂ ದೀಪ ಉರಿಯುತ್ತೆ. ಸೊ ಬೇಕಂದರೆ ಟ್ರೈ ಮಾಡಿ, ಓಕೆನಾ. ಈಗ ತುಪ್ಪವನ್ನು ನಾನಿಲ್ಲಿ ಕಾಯಿಸ್ಕೊಂಡಿದ್ದೀನಿ. ಎಲ್ಲೂ ತುಪ್ಪ ಫುಲ್ಲು ಗಟ್ಟಿ ಗಟ್ಟಿಯಾಗಿಲ್ಲ, ಫುಲ್ಲು ಕರ್ಗೋಗಿದೆ, ಓಕೆನಾ. ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಈಗ ತುಪ್ಪದ ಬತ್ತಿ ಮಾಡೋದಕ್ಕೆ ನಾನಿವತ್ತು ಈ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಮಾಡುವಂತಹ ಪೂಜೆಗಳಲ್ಲಿ ಒಂದು ಪೂಜೆ ಅಂತಂದರೆ ಅದು ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನ ಮಾಡುವಂತಹ 365 ಬತ್ತಿಯುಳ್ಳಂತಹ ದೀಪವನ್ನು ಹಚ್ಚೋದು. ಅದನ್ನು ಹೇಗೆ ಹಚ್ಚಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ಸತಿ ಆಗಲಿಲ್ಲ ಅಂದರೂ ಕೊನೆ ಸೋಮವಾರ ಇದೆ, ಇನ್ನು ನೆಕ್ಸ್ಟ್ ಸೋಮವಾರ ಇದೆ. ಈ ಸೋಮವಾರಗಳ ಸಾಯಂಕಾಲ ನೀವು ಹಚ್ಬೋದು. ಇಲ್ಲಿ ಒಂದು ಟಿಫನ್ ಬಾಕ್ಸನ್ನು ತೊಗೊಂಡಿದ್ದೀನಿ ನಾನು. ಇಲ್ಲಿ ಆ ಬಾಕ್ಸ್ ಒಳಗಡೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಕಾಟನ್ ಇರುತ್ತಲ್ವ ಬತ್ತಿಗಳು, ಸೊ ಅದನ್ನು ಹಾಕ್ಕೋಬೇಕು. ಈ ತಣ್ಣಗೆ ಮಾಡಿರ್ತೀವಲ್ಲ ಸೊ ತುಪ್ಪ, ಅದನ್ನೂ ಹಾಕಿಬಿಟ್ಟು ಅದ್ರ ಜೊತೆಗೆ ನಾನು ದೀಪಮ್ ಆಯಿಲನ್ನು ಸ್ವಲ್ಪ ಹಾಕ್ಕೋತೀನಿ. ಯಾಕೆ ಅಂತಂದರೆ ದೀಪಮ್ ಆಯಿಲ್ ಹಾಕೋದ್ರಿಂದ ಅದ್ರ ಗೊತ್ತಿಲ್ಲ ಅದು ಫ್ಲೇವರೋ ಅಥವಾ ಅದರೊಂದು ಫ್ರೇಗ್ರೆನ್ಸ್ ಎಷ್ಟು ಮನಸ್ಸಿಗೆ ಸಮಾಧಾನ ಕೊಡುತ್ತೆ ಅಂತಂದರೆ ಒಂದು ರೀತಿ ಡಿವೋಷ್ನಲಿ ಫೀಲ್ ಕೊಡುತ್ತೆ. ಯಾರಿಗೆಲ್ಲ ಈ ಎಕ್ಸ್ಪೀರಿಯನ್ಸ್ ಆಗಿದೆ ಕಮೆಂಟ್ ಮಾಡಿ, ನನಗಂತೂ ಆಗಿದೆ. ದೀಪಮ್ ಆಯಿಲ್ ಯೂಸ್ ಮಾಡಿದಾಗಿಂದ ಇವತ್ತಿನವರೆಗೂ ಮನೆಯಲ್ಲೆಲ್ಲ ಒಂದು ರೀತಿ ದೈವೀ ಸುವಾಸನೆ ಅಂತ ಹೇಳಬಹುದು. ಸೊ ಅದಕ್ಕೆ ನಾನು ದೀಪಮ್ ಆಯಿಲು ಸಹ ಸ್ವಲ್ಪ ಹಾಕ್ಕೋತೀನಿ, ನೀವು ಬೇಕು ಅಂದರೆ ಹಾಕ್ಕೋಬೋದು. ಸೊ ಇಲ್ಲಿ ನಾನು 365 ಬತ್ತಿ ಹಾಗೂ ಮನೆಗೆ ಬೇಕಾಗಿರುವಂತಹ ಏಕಾರತಿ ಮಾಡೋಕ್ಕೆ ಅಂತ ಹೇಳಿ ತುಪ್ಪದ ಬತ್ತಿಗಳನ್ನು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಎರಡೂ ಒಟ್ಟಿಗೆ ಹಾಕ್ಕೋತೀನಿ. ಇನ್ನು ಈ ಒಂದು ದೀಪವನ್ನು ನೀವು ಮನೇಲಿ ಬೇಕಾದರೂ ಹಚ್ಬೋದು, ಇನ್ನು ದೇವಸ್ಥಾನದಲ್ಲಿ ಬೇಕಾದರೂ ಹಚ್ಬೋದು. ಆದರೆ ನಾನು ಹುಣ್ಣಿಮೆ ಆಗಿರೋ ಕಾರಣ ನಮ್ಮೂರಿನ ಈಶ್ವರ ದೇವಸ್ಥಾನಕ್ಕೆ ಹೋಗಿ ನಾನು ಅಲ್ಲಿಯೇ ದೀಪಾರಾಧನೆಯನ್ನು ಮಾಡಿಬಿಟ್ಟು ಬರ್ತೀನಿ. ಯಾಕೆ ನಾನು ಈಗಲೇ ಮಾಡಬೇಕು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಬ್ಬರಿಗೆ ಮುಟ್ಟಿನ ಸಮಸ್ಯೆ ಎಲ್ಲ ಇರುತ್ತಲ್ಲ ಗೈಸ್, ಸೊ ಹಾಗಾಗಿ ನೀವು ನೋಡ್ಕೋಬೇಕು ಯಾವಾಗ ನನ್ನ ಮುಟ್ಟಿನ ಸಮಯ ಇದೆ, ಅದಕ್ಕೆ ಹಿಂದಿನ ದಿನ ಮಾಡ್ಕೋಬೋದಾ ಅನ್ನೋದನ್ನು ನೀವು ಪ್ಲ್ಯಾನ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ವೀಕು ನನಗೆ ದೇವಸ್ಥಾನಕ್ಕೆ ಹೋಗದೇ ಇರೋ ಥರ ಆಗಬಹುದು ಅನ್ನೋದು ನಂಗೆ ಈಗಲೇ ಗೊತ್ತಾಯಿತು. ಸೊ ಹಾಗಾಗಿ ನಾನು ಹುಣ್ಣಿಮೆ ಒಳ್ಳೆ ದಿನ ಅಲ್ವಾ, ಇವತ್ತೇ ಮಾಡಿಬಿಡೋಣ, ಹೇಗಿದ್ರೂ ಇವತ್ತು ಹರಿ ಮತ್ತು ಹರನಿಗೂ ಪ್ರಿಯವಾದಂತಹ ದಿನ ಆಗಿರೋದ್ರಿಂದ ಇವತ್ತೇ ಮಾಡೋಣ ಅಂತ ಹೇಳಿ. ಸೊ ಇನ್ನು ಮನೆಗೆ ಸಾಂಬ್ರಾಣಿ ಸಹ ಬೇಕಾಗಿತ್ತು. ವಿಶೇಷವಾಗಿ ಇವತ್ತು ಅಮಾವಾಸ್ಯೆ ದಿನ. ತುಂಬ ಜನ ಹೇಳ್ತಾ ಇರ್ತೀರಲ್ಲ ಮನೆಯಲ್ಲಿ ಕಿರಿಕಿರಿ ಅಕ್ಕ, ಒಂದಲ್ಲ ಒಂದು ಸಮಸ್ಯೆ, ಇದು ಎಲ್ಲದಕ್ಕೂ ಒಂದೊಳ್ಳೆ ಪರಿಹಾರ ಅನ್ನೋ ರೀತಿಯಲ್ಲಿ ನಾನು ಆ ವಿಡಿಯೋನ ಆದಷ್ಟು ಬೇಗನೂ ಶೇರ್ ಮಾಡ್ತೀನಿ. ಸೊ ಈಗ ತುಪ್ಪ ನೋಡ್ಬೋದು ನೀವಿಲ್ಲಿ ತಣ್ಣಗಾಗಿದೆ. ಇಲ್ಲಿ ನಾನು ಸ್ವಲ್ಪ ತುಪ್ಪವನ್ನು ಹಾಕ್ಕೋತಾ ಇದ್ದೀನಿ. ನಿಮಗೆ ತುಪ್ಪದಲ್ಲಿ ಆಗಲಿಲ್ಲ ಅಂದ್ರೂ ಅಷ್ಟೇ ಪರವಾಗಿಲ್ಲ, ಮಾಮೂಲಿ ದೀಪಕ್ಕೆ ಯಾವ ಎಣ್ಣೆ ಹಾಕ್ತಿರೋ ಆ ಎಣ್ಣೆಲಾದರೂ ನೀವು ಹಚ್ಬೋದು. ಸೊ ಸ್ವಲ್ಪ ತುಪ್ಪವನ್ನು ಹಾಕಿದ್ದೀನಿ. ಇನ್ನು ಮಿಕ್ಕಿದ ಸ್ವಲ್ಪ ನಾನು ದೀಪಮ್ ಆಯಿಲನ್ನು ಹಾಕಿ ಬತ್ತಿಗಳನ್ನು ಈ ರೀತಿಯಾಗಿ ನಾನು ನೆನೆಸಿಟ್ಟು ನನಗೆ ಯಾವಾಗ ಬೇಕೋ ಆಗ ದೀಪವನ್ನು ಹಚ್ಚಲಿಕ್ಕೆ, ಏಕೆಂದರೆ ಡೈರೆಕ್ಟ್ ನಾವು ಬೆಂಕಿ ಪೊಟ್ಟಣದಿಂದ ದೀಪನ ಹಚ್ಚಬಾರ್ದು. ಸೊ ಈ ರೀತಿ ಏಕಾರ್ತಿ ಮಾಡಿಕೊಂಡು ಅದರಿಂದ ಹಚ್ಚೋದ್ರಿಂದ ಮನೆಯಲ್ಲಿ ತುಂಬಾ ಪಾಸಿಟಿವಿಟಿ ಅನ್ನೋದು ಹೆಚ್ಚಾಗತ್ತೆ. ಆ್ಯಂಡ್ ಇದಾಗಿತ್ತು ಗೈಸ್ ಇವತ್ತಿನ ವೀಡಿಯೋ. ಇನ್ನು ನಾಳೆ ಪೂಜೆಯ ವೀಡಿಯೋ ಬರುತ್ತೆ. ಹೋಪ್ ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಯಿತಾ? ನಾನು ಕೊಟ್ಟಂತಹ ಮಾಹಿತಿ ನಿಮಗೆ ಅದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಹುಣ್ಣಿಮೆ ಪೂಜೆ ಮಾಡಿದ್ರೋ ಅವರೂ ಕಮೆಂಟ್ ಮಾಡಿ, ಗೊತ್ತಾಗತ್ತೆ ಲೈಕ್ ಎಷ್ಟು ಜನ ದೇವರ ಒಂದು ಸದ್ಮಾರ್ಗದಲ್ಲಿ ನಡೀತಾ ಇದ್ದಾರೆ, ನಾನು ಹೇಳ್ಕೊಟ್ಟಂತಹ ಸದ್ಮಾರ್ಗದಲ್ಲಿ ನಡೀತಾ ಇದ್ದಾರೆ ಅನ್ನೋದು ನನಗೂ ಖುಷಿಯಾಗತ್ತೆ. ಸೊ ಓಕೆ ಗೈಸ್, ಇದಾಗಿತ್ತು. ಇನ್ನು ಇಲ್ಲಿ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಅಂದರೆ ದೇವಸ್ಥಾನಕ್ಕೆ ಏನೇನು ತೊಗೊಂಡು ಹೋಗ್ಬೇಕು ಅನ್ನೋದನ್ನು ಮೊದಲೇ ತೆಗೆದೆಲ್ಲ ಇಟ್ಟಿದ್ದೀನಿ. ಹೇಗನ್ನಿಸ್ತು ವಿಡಿಯೋ ಕಮೆಂಟ್ ಮಾಡಿ. Lots of love, bye bye.